ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮುಂಗಾರು ಪೂರ್ವ ಮಳೆಗೇನೆ ಬೆಂಗಳೂರಿನಲ್ಲಿ ನಾನಾ ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಮಳೆ ಹಾನಿ ಬಗ್ಗೆ ಇವತ್ತು ಡಿಸಿಎಂ DK Shivakumar ಸಭೆ ಕರೆದಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ಮಳೆ ಹಾನಿ ಹಾಗೂ ಮಳೆಯಿಂದಾಗಿರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ಮುಂಗಾರು ಪೂರ್ವ ಮಳೆಗೇನೆ ಬೆಂಗಳೂರಿನಲ್ಲಿ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ ಗಮನಿಸ್ತಾ ಇದ್ದೀರಾ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತೊಂದು ಮೀಟಿಂಗ್ 3 ಗಂಟೆಗೆ ನಡೆಯುತ್ತೆ. ಮಳೆ ಸಮಸ್ಯೆ ಹಾಗೂ ಬೆಂಗಳೂರು ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡ್ತಾರಂತೆ. ಪಾಲಿಕೆ, ಜಲಮಂಡಳಿ ಸೇರಿದಂತೆ ಹಲವು ಅಧಿಕಾರಿಗಳ ಜೊತೆ ಈ ಸಭೆ ನಡೆಯುತ್ತೆ. ವಿಧಾನಸೌಧದಲ್ಲಿ ನಡೆಯುವಂತ ಮಹತ್ವದ ಸಭೆ ಇದು. ಈ ಒಂದು ಸಭೆ ಬೇಕಾಗಿತ್ತು, ಯಾಕೆಂದ್ರೆ ಬೆಂಗಳೂರಿನಲ್ಲಿ ಎಷ್ಟೆಲ್ಲ ಅವಾಂತರಗಳಾಗಿದ್ದಾವೆ, ಜನರು ಎಷ್ಟು ನಿರಾಶ್ರಿತರಾಗಿದ್ದಾರೆ. ಈ ಒಂದು ಮಳೆ ಬಂತು ಅಂದ್ರೆ ಸಾಕು, ಎಂತೆಂಥ ದೊಡ್ಡ ದೊಡ್ಡ ಲೇಔಟಲ್ಲಿರುವಂಥ ಮಂದಿ ಕೂಡ ಟ್ರ್ಯಾಕ್ಟರ್ಗಳು, ಬೋಟ್ಗಳ ಮೂಲಕ ಸ್ಥಳಾಂತರಗೊಳ್ಬೇಕಾಗತ್ತೆ, ಇಲ್ಲ ಮನೆಯಲ್ಲೇ ಲಾಕ್ ಆಗ್ಬೇಕಾಗತ್ತೆ. ಅವ್ರಿಗೆ BBMP ಸಿಬ್ಬಂದಿ ಬಂದು ಆಹಾರ ತಂದು ಕೊಡುವಂಥ ಪರಿಸ್ಥಿತಿ ಎದುರಾಗುತ್ತೆ. ಇನ್ನು ವಾಹನ ಸವಾರರ ಸವಾಲುಗಳನ್ನಂತೂ ಕೇಳುವಂತೆ ಇಲ್ಲ. ಅಂಡರ್ ಪಾಸ್ನಲ್ಲಿ ನೀರು ನಿಂತ್ಕೊಂಡಿರುತ್ತೆ, ರಸ್ತೆಗಳು ಜಲಾವೃತ ಆಗಿರುತ್ತೆ, ಅನೇಕ ಸಮಸ್ಯೆಗಳು, ಅಲ್ಲಲ್ಲಿ ಮರಗಳು ಬೀಳ್ತಾ ಇರುತ್ತೆ, ಲೈಟ್ ಕಂಬಗಳು ದರೆ ಕಚ್ತಾ ಇರ್ತವೆ. ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದ್ರು ಕೂಡ ಬೆಂಗಳೂರು ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ದಾರೆ ಅನ್ನುವಂಥ ಸಾರ್ವಜನಿಕರಿಂದ ಒಂದು ಪ್ರಶ್ನೆ ಪದೇ ಪದೇ ರೈಸ್ ಆಗ್ತಾ ಇತ್ತು. ಹೀಗಾಗಿ ಈ ಕುರಿತಂತೆ ಇವತ್ತೊಂದು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಇಲ್ಲಿವರೆಗೂ ಏನೇನು ಸಮಸ್ಯೆಗಳಾಯ್ತು, ಮುಂದೆ ಸಮಸ್ಯೆಗಳಾಗದೇ ಇರೋ ರೀತಿಯಾಗಿ ಹೇಗೆ ನೋಡ್ಕೊಳ್ಬೇಕು, ಈಗಾಗಲೇ ಹೇಳ್ತಾ ಇದ್ರಲ್ಲ ಒಂದಷ್ಟು ವಾರ್ಡ್ಗಳು ಅವೈಜ್ಞಾನಿಕವಾಗಿ ನಿರ್ಮಾಣ ಆಗಿದೆ ಅಂತ. ಹಾಗಾದ್ರೆ ಈ ರೀತಿ ಮಳೆ ಬಂದಂತ ಸಂದರ್ಭದಲ್ಲಿ ಸಮಸ್ಯೆಗಳಾಗದೇ ಇರೋ ರೀತಿ ಹೇಗೆ ನೋಡ್ಕೋಬೇಕು? ಇದಿನ್ನು ಪೂರ್ವ ಮುಂಗಾರು ಮಳೆಗಾಲ ಶುರುವಾಯಿತು ಅಂದ್ರೆ ಯಾವ ರೀತಿ ಪರಿಸ್ಥಿತಿ ಎದುರಾಗಬಹುದು? ಹಾಗಾಗಿ ಮಳೆಗಾಲ ಫೇಸ್ ಮಾಡೋದಕ್ಕೆ ಬೇಕಾದಂಥ ಸಿದ್ಧತೆಯನ್ನ ಬೆಂಗಳೂರು ಮಾಡಿಕೊಳ್ಳೇಬೇಕು. BBMP ಇದಕ್ಕೆ ಸಂಬಂಧಪಟ್ಟಂತೆ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬೇರೆ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ವಹಿಸಬೇಕಾಗುತ್ತೆ, ಎಲ್ಲೆಲ್ಲಿ ಕಾಮಗಾರಿಗಳು ಅರ್ಧಕ್ಕೆ ನಿಂತಿವೆ, ಇದರಿಂದ ಏನೇನು ಸಮಸ್ಯೆಗಳು ಸೃಷ್ಟಿ ಆಗ್ತಾ ಇವೆ, ಅನೇಕ ಲೇಔಟ್ಗಳು, ತಗ್ಗು ಪ್ರದೇಶಗಳು, ಒಂದಷ್ಟು ಪ್ರದೇಶಗಳಲ್ಲಿರುವಂಥ ಮನೆಗಳಿಗೆ ನೀರು ನುಗ್ತಾ ಇರೋದಿರ್ಬೋದು, ಈ ಎಲ್ಲ ಸಮಸ್ಯೆಗಳು ಪದೇ ಪದೇ ರಿಪೀಟ್ ಆಗ್ತಾ ಇರೋದ್ರಿಂದ ಅದರಲ್ಲೂ ಕೂಡ ಸಾಯಿ ಲೇಔಟ್ ಇರ್ಬೋದು, JP ರಸ್ತೆ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳು ಜಲಾವೃತ ಆಗೋದಿರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದು ಶಾಶ್ವತ ಪರಿಹಾರ ಬೇಕಲ್ಲ. ಇದಿನ್ನು ಪೂರ್ವ ಮುಂಗಾರು ಅಷ್ಟೇ, ಆಗಾಗ ಮಳೆ ಬರುತ್ತೆ, ನಿಲ್ಲುತ್ತೆ. ಆ ಮಳೆ ನೀರು ಹೋಗೋದಕ್ಕೇನೆ 2 ದಿನಗಳ ಸಮಯ ಬೇಕು. ಬಟ್ ಮುಂಗಾರು ಮಳೆ ಶುರುವಾಯಿತು ಅಂದರೆ, ಮಳೆಗಾಲ ಶುರುವಾಯಿತು ಅಂದರೆ ನಿರಂತರವಾಗಿ ಮಳೆ ಬರ್ತಾನೆ ಇರುತ್ತೆ. ಆ ಸಂದರ್ಭದಲ್ಲಿ ಹಾಗಾದ್ರೆ ನೋಡಿ, ಅಂಡರ್ ಪಾಸ್ ಮುಳುಗಡೆನೆ ಆಗ್ಬಿಡುತ್ತಾ? ಹಾಗಾದ್ರೆ ಹೇಗೆ ಫೇಸ್ ಮಾಡಬೇಕು? ರಾಜಕಾಲುವೆಗಳಲ್ಲಿರುವಂಥ ಕಸ ಹೂಳೆತ್ತಬೇಕಾಗುತ್ತೆ, ಒಳಚರಂಡಿಗಳನ್ನ ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ನೀರು ಆಗಿನ ಕಾಲದಲ್ಲಾದರೆ ಕೆರೆಗೆ ಹೋಗಿ ಬೀಳ್ತಾ ಇತ್ತು, ಕೆರೆ ಸೇರ್ತಾ ಇತ್ತು ನೀರು. ಹಾಗಾಗಿ ಈ ರೀತಿ ಎಲ್ಲೂ ನಿಲ್ತಾ ಇರಲಿಲ್ಲ. ಬಟ್ ಈಗ ಎಲ್ಲ ಕಡೆ ಕೂಡ ಕಾಂಕ್ರೀಟೀಕರಣ ಆಗಿದೆ. ನೀರು ಹೋಗಿ ನಿಲ್ಲಬೇಕು ಅಥವಾ ನೀರು ಹೋಗಿ ಸೇರಬೇಕು ಅಂದರೆ ಎಲ್ಲಿಗೆ ಹೋಗಿ ಸೇರುತ್ತೆ? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಬ್ರ್ಯಾಂಡ್ ಬೆಂಗಳೂರು ಅಂತ ವಿಶ್ವಮಟ್ಟದಲ್ಲಿ ಗುರುತಿಸ್ಕೊಳ್ಬೇಕು ಅಂದರೆ ಮೊದಲನೇದಾಗಿ ಮಳೆಯಿಂದ ಆಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಿದೆ. ಮತ್ತು ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ಈ ಸಮಸ್ಯೆಗಳಿಂದ ಮುಕ್ತ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು 3 ಗಂಟೆಗೆ ಒಂದು ಸಭೆ ನಡೆಯುತ್ತೆ. DCM DK Shivakumar ಅವರು ಈ ಸಭೆಯನ್ನ ನಡೆಸ್ತಾ ಇರೋದು. ಜಲಮಂಡಳಿ ಸೇರಿದಂತೆ ಬೆಂಗಳೂರಿನ ಅಧಿಕಾರಿಗಳೆಲ್ಲ ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗಿದೆ ಅಂತ. ಆ ಎಲ್ಲ ಸಮಸ್ಯೆಗಳ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾರೆ. ಏನೇನು ಮಾಡಬಹುದು ಹಾಗಾದರೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾರೆ ಇವತ್ತಿನ ಈ ಮೀಟಿಂಗ್ನಲ್ಲಿ. ನೋಡೋಣ ಏನೇನು ನಿರ್ಧಾರಗಳನ್ನ ಕೈಗೊಳ್ತಾರೆ. ಮತ್ತೆ ಮಳೆ ಶುರುವಾಗೋದಕ್ಕೂ ಮುಂಚೆ, ಮಳೆಗಾಲ ಶುರುವಾಗೋದಕ್ಕೂ ಮುಂಚೆ, ಇದಿನ್ನೂ ಆಗಾಗ ಆಗ್ತಾ ಇರುವಂಥ ಅಕಾಲಿಕ ಮಳೆ, ಇನ್ನು ಮುಂಗಾರು ಮಳೆ ಶುರು ಆಯಿತು ಅಂದರೆ ಯಾವ ಕಾಮಗಾರಿಗಳನ್ನು ಮಾಡೋದಕ್ಕಾಗಲ್ಲ. ಹಾಗಾಗಿ ಅಷ್ಟರೊಳಗೆ ಏನೇನು ನಿರ್ಧಾರಗಳನ್ನ ತೆಗೆದುಕೊಂಡು ಏನೇನು ಕೆಲಸಗಳನ್ನ ಮಾಡ್ತಾರೆ ಅಂತ ನೋಡೋಣ.